ಒಂದ್ ಮಂಗ ಏನು ಗೊತ್ತಿಲ್ದಿದ್ದಂಗೆ ಮಾಡ್ತಾ ಇದ್ದಾನೆ. ಈ ಮೂರನೇ ಮಂಗ, ಮಂಗಗಳ ಹೆಸರು ಇವ್ರು ತಿನ್ನೋದಿಲ್ಲ. Hi all, welcome back to Nishmitha Furtado YouTube channel. Yes, actually ನಿನ್ನೆ ನಾವು ಊಟಿಗೆ ಬಂದಿದ್ವಿ 2 ಡೇಸ್ ಟ್ರಿಪ್ಪಿಗೆ. ನಿನ್ನೆ ಮಾಡ್ಲಿಕ್ಕಾಗಿಲ್ಲ, ಯಾಕಂತಂದರೆ ತುಂಬ ಅಂದರೆ ತುಂಬ ಚಳಿ ಇದ್ದಿತ್ತು. ಎಷ್ಟು ಗಂಟೆಗೆ ನಾವು ರೀಚ್ ಆಗಿದ್ದು? 4:30. 4:30ಗೆಲ್ಲ ರೀಚ್ ಆಗಿದ್ವಿ. ತುಂಬಾ ಚಳಿ ಇತ್ತು, ಸೊ ಹಾಗಾಗಿ ಮಾಡೋಕ್ಕಾಗಿಲ್ಲ. ಸೊ ಈಗ ಕೆಲವೊಂದು ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಮರ್ತು ಕೂಡ ಹೋಯಿತು ವೀಡಿಯೋ ಮಾಡಲಿಕ್ಕೆ. ಸೊ ಹಾಗಾಗಿ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡಿದ್ವಿ. ಬನ್ನಿ, ನಾನು ಕೂಡ ನಿಮಗೆ ಪ್ಲೇಸಸ್ನ ತೋರಿಸ್ತೀನಿ. ಎಸ್, ನೋಡ್ತಾ ಇರಬಹುದು, ಇದು ನಾವು ತಗೊಂಡಿರೋದು 2 ಡೇಸಿಗೆ ತಗೊಂಡಿರೋ ರೂಮು. ಮನೆ ಇದು villa type, actually 2 BHK ಇದೆ. ಕಿಚನ್ ಕೂಡ ಇನ್ಕ್ಲೂಡೆಡ್ ಆಗಿದೆ. ಬಟ್ ಒಳಗಡೆ ಕಿಚನ್ ಇರಲಿಲ್ಲ. ಅವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಕಮ್ಯುನಿಕೇಷನಲ್ಲಿ ನಮಗೆ ಕಿಚನ್ ಸಿಕ್ಕಿಲ್ಲ. ಅವರು ಏನಂತ ಅರ್ಥ ಮಾಡ್ಕೊಂಡ್ರು ಗೊತ್ತಿಲ್ಲ. ಸೊ ಹಾಗಾಗಿ ಕಿಚನ್ ಸಿಕ್ಕಿಲ್ಲ, ಸೈಡಿಗೆ ಸಿಕ್ತು ಕಿಚನು. ಯಾಕಂದರೆ ಫುಡ್ ಒಂಚೂರು ಚೆನ್ನಾಗಿಲ್ಲ. ನಿನ್ನೆ ಮಧ್ಯಾಹ್ನ ಬಂದಮೇಲೆ ಊಟ ಇಲ್ಲೇ ಮಾಡಿದ್ವಿ, ಒಂಚೂರು ಚೆನ್ನಾಗಿರಲಿಲ್ಲ ಊಟ. ಸೊ ಹಾಗಾಗಿ ಮನೆಯಲ್ಲೇ ಕುಕ್ ಮಾಡ್ಕೊತೀವಿ. ನೋಡಬಹುದು, ನಮ್ಮ ಮನೆಯಿಂದ ವ್ಯೂ ಈ ಥರ ಇದೆ. ಎಷ್ಟು ಚಳಿ ಇದೆ ಅಂದರೆ ತುಂಬಾ ಚಳಿ ಇದೆ. ಅಪ್ಪ, ನಿಜ ಇಲ್ಲಿರೋರು ಹೇಗಿರ್ತಾರೋ. ಇನ್ನೊಂದ್ಸತಿ ರಿಪೀಟ್ ಮಾಡು, ಟೀ ಕದಿಯೋಕ್ಕೆ ತರಿಸ್ತೀನಿ.
ಕವರ್ ತಂದಿಲ್ಲ, ಟೀ ಕದಿಯಕ್ಕಲ್ಲ, ಟೀ ಎಲೆ ಕದಿಯಕ್ಕೆ.
ಎಷ್ಟು ಚೆನ್ನಾಗಿದೆ ಅಲ್ಲ
ಕೊಯಿಂಗು.
ಬಾಬಾ ರೂಟ್ಸ್.
ಊಟಿ ಟ್ರಾಫಿಕ್,
ಯಾವ ರಿಟರ್ನ್ ಪಂಚ ಪ್ಲೇಸ್
ತುಂಬ ಟ್ರಾಫಿಕ್ ಇದೆ.
ಇನ್ನೊಂದು ಯಾವ್ದಮ್ಮ ಇರೋದು?
ಚಿಕ್ಕ ರೋಡು. ಏನು ಪ್ಲೇಸಾ?
ರೋಸ್ ಗಾರ್ಡನ್ ನೋಡು.
ಹೇಳು ಹೇಳು.
ಇಲ್ಲ ಗಾಂವ್ ಇಲ್ಲ ಕೊಂಚ ಗಾಂವ್ ಇಲ್ಲ.
ಅಲ್ಲ ಕುಂಡ್ಯ ಏನು
ಪೈಕಾರ ವಾಟರ್ ಫಾಲ್ಸಿಗೆ ಹೋಗೋ ರೂಟ್ ವ್ಯೂ ಎಷ್ಟು ಚೆನ್ನಾಗಿದೆ ನೋಡಿ. ಅಮ್ಮ,
ಬಾಯ್ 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 ಬಾಯ್.
ನೋಡು, ಪೈಕಾರ ವಾಟರ್ ಫಾಲ್ಸ್ಗೆ ಹೋಗೋ ರೂಟ್ ವ್ಯೂ ಏನು ಮಸ್ತಾಗಿದೆ ನೋಡಿ. ಊಟಿ ತಾನು ಎಂತ ಟ್ರಾಫಿಕ್, ಬ್ಯಾಂಗ್ಳೂರಲ್ಲೂ ಟ್ರಾಫಿಕ್, ಇಲ್ಲೂ ಟ್ರಾಫಿಕ್.
ಚಿತ್ರಾನ್ನ ತಂದೀವಿ.
ಶೂಟಿಂಗ್ ಸ್ಪಾಟ್ ಅದು.
ಹಾ?
ಹೌದು,
ಏ, ಇಲ್ಲಿಂದ ಬೋರ್ಡ್ ಹಾಕಿದ್ದೇನೆ ಮಾರೈತೆ.
ಒಂದು ಬೋರ್ಡ್ಗಲ್ಲಿ ಇತ್ಲು ಬೋರ್ಡ್
ಬೋರ್ಡಿಗೆ ಹಾಕಿ.
ನಾ ಬೋರ್ಡ್ ನೋಡಿಲ್ಲ.
ಸಾಂಗ್ ಗಾಡಿ ಪಾರ್ಕಿಂಗ್ ಕರೀಜು ತೆಕತ್ತು.
ವಾಟರ್ ಹತ್ರನೇ ಹೋಗ್ಬಿಡೋಣ Nishmitha.
ಶೂಟಿಂಗ್ ಸ್ಪಾಟ್. ಹಾ, ಫಸ್ಟ್ ವಾಟರ್ ಹತ್ರನೇ ಹೋಗೋಣ. Shooting spot, shooting points.
ಫೋಟೋ ತಕೋ Nishmitha.
ಎಷ್ಟು ಚೆನ್ನಾಗಿದೆ.
ಅಷ್ಟೇ ಸಾಕು, ಇಷ್ಟು ತೆಗೆದ್ರೆ ಆಯ್ತು.
ಹಾಂ,
ಅಲ್ಲೋಗಿ ಫೋಟೋ ತಗೊಳ್ಳೋದು ಏನಾಯ್ತು
त्या वाटेन खाली आसा.
ಯಾವ ಟೆಂಪಲ್?
ನೋಡ್ಬೇಕಾಗತ್ತೆ ಅಷ್ಟೇ. ಹಚ್ಚಿ
ಅದು ಮೇನ್ ಅಣ್ಣ. ಈಗ ಇಲ್ಲಿಂದ ನೋಡೋದ್ ಮೇನ್.
ಅಲ್ಲಿ ಯಾರೋ ಇಳಿತಾರಲ್ಲ, ಅವ್ರಿಗೆ ಕೇಳಮ್ ತಡಿ.
ಮತ್ ನೀನ್ ಯಾಕೆ ಬಂದಿದ್ಯಾ ಅವ್ರಿಗೆ ಕೇಳಕ್?
ಯಾರು? ನಾನು ನೀನು ಫೋರ್ಸ್ ಮಾಡಿದ್ದಕ್ಕೆ ಬಂದಿರೋದು.
ನಿಶ್ಮಿತಾ, ಇಲ್ಲಿ ಬನಾನ ಯಾಕೆ ಗೊತ್ತಾ ಇಡಲ್ಲ?
ಶೋಧಿ
ಕೋತಿಗಳು ಬಂದು ತಿಂತದೆ
ಮಂಗಗಳಿದ.
ಅದಕ್ಕೇನೆ. ಎಲ್ಲ ಫ್ರೂಟ್ಸ್ ಇದೆ, ಬಾಳೆ.
ಏ ಚಾಕ್ಲೇಟ್ಸ್ ಚಾಕ್ಲೇಟ್ಸ್ ನೋಡು,
ಊಟಿ ಆಪಲ್, ಊಟಿ ಆಪಲ್ಸ್.
ಎಷ್ಟು ಫ್ರೆಶ್ ಆಗಿದೆ ನೋಡು.
ಕೇಳೋದೇ ಇಲ್ಲ.
ಇದು ನೋಡು, ಕಲ್ಲರ್ ಎಲ್ಲ ಹಾಕಿರೋದು.
ಇದು ಬೇಬಿ ಕ್ಯಾರೆಟ್ 40 ರುಪೀಸ್ ಅಂತೆ, ಇದು 50. ಎಷ್ಟು ಫ್ರೆಶ್ ಆಗಿದೆ ನೋಡು.
ಯಾಕಡೆ ಫ್ರೆಶ್ ಅಲ್ಲ, ಮೂಲಂಗಿ.
ಇದು ಕೋಸ ಅಲ್ಲ, ಇದು ಏನು
ಓಸ್ म्हण सांगते आसा न्ही ती.
ಅವರೇ ಹೇಳಿದ್ರಲ್ಲ, ಏ ಎಲೆ ಕೋಸಕಾಯಿ.
ಆ ಪಿಜ್ಜಾ ಬರ್ಗರ್ ಹಾಕ್ತಾರಲ್ವ ಸಲಾಡ್.
ಆ
ಕನ್ನಡ
ಎಲ್ಲಿ ಬನಾನ ಹುಡ್ಕಿದ್ರು ಸಿಕ್ಕಿಲ್ಲ, ಅದಕ್ಕೆ ಮಂಗಗಳಿಗೆ ಕೊಡ್ಲಿಕ್ಕೆ.
ಇದು ಮಂಗ.
ಅದರಲ್ಲಿ ಒಂದು ಮಾತ್ರ ಅಮಿತನ್ಗೆ.
ಹೆಂಗಿದೆ ಟೇಸ್ಟ್ ನೋಡೋಣ.
ಎಷ್ಟು ಫ್ರೆಶ್ ಆಗಿದೆ ಅಲ್ಲ, ಚೆನ್ನಾಗಿದೆ, ಚೆನ್ನಾಗಿದ್ದೇ ಇರುತ್ತೆ.
ಇಪ್ಲಗೋ.
ಒಂದ್ ಮಂಗ ಏನು ಗೊತ್ತಿಲ್ದಿದ್ದಂಗ್ ಮಾಡ್ತಾ ಇದ್ದಾನೆ. ಈ ಮೂರನೇ ಮಂಗ. ಮಂಗಗಳ ಹೆಸರು ಇವ್ರು ತಿನ್ನೋದಿಲ್ಲ. ತಿನ್ನು ತಿನ್ನು ಅಣ್ಣ ತಿನ್ನು. ಕಾಣಿಸ್ತಿದೆ ಅಲ್ಲಣ್ಣಲ್ಲಿ. ಕ್ಯಾರೆಟ್ ತಿಂತಿಲ್ಲ ನೀನು?
ಏನಮ್ಮ? ಆ?
ಕ್ಯಾರೆಟ್ ತಿಂತಿಲ್ಲ?
ಇಲ್ಲಪ್ಪ, ಇಲ್ಲಪ್ಪ.
ಮಂಗ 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 ಮಂಗ.
ಈ ಕೋತಿ ಬಂದು ಕೊಡ ಕೊಡ ಕೊಡ.
ಕ್ಯಾರೆಟ್ ಚೆನ್ನಾಗಿತ್ತು ತಾನೆ? ತಿಂದಿಲ್ಲ ನೀನು?
ಏನಪ್ಪ ನಾ ತಿನ್ನಲ್ಲ.
ತಿಂದಿಲ್ಲ?
ಅದು ಕೋತಿಗಳ
ಕೋತಿಗಳಿಗೆ ಹಾಕಕ್ ತಕೊಂಡಿದ್ದು ಹೌದು, ಬಟ್ ನೀನ್ ತಿಂದೆ ತಾನೆ.
ಬೋಟ್ ಹೌಸ್.
ಎಲ್ಲಿ ನೋಡಿದ್ರು ಅಲ್ಲಿ ಟ್ರಾಫಿಕ್
ಬ್ಯಾಂಗ್ಳೂರ್ ಬಿಟ್ಟು
ನೋಡು. ರೋಡಲ್ಲಿ ಈ ತರ ಎಷ್ಟು ಫ್ರೆಶ್ ಫ್ರೆಶ್ ವೆಜಿಟೇಬಲ್ಸ್ ಇಟ್ಟಿದ್ದಾರೆ,
ಸೌತೆಕಾಯಿ.
ಹ್ಞೂನಮ್ಮ,
ಎಷ್ಟು ಫ್ರೆಶ್ ಆಗಿದೆ ನೋಡು ಫ್ರೂಟ್ಸ್.
ಕೋತಿ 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 ಕೋತಿ.
ಒಂದು ಕ್ಯಾರೆಟ್ ಕೊಡ್ಬೋದಿತ್ತು. ಬಿಡು, ಎಲ್ಲ ಬಂದು ಸೇಮ್ ಚೇಂಜ್ ಇಲ್ಲ ಬಿಡು.
ಹೌದಾ?
ಕಣ್ಣು ಸರಿ ಇಲ್ಲ.
ಅನುಶ್ರೀ.
ಹೆಂಗ್ ಹೋಗ್ತಿದಾರ ನೋಡೋರು ಅಲ್ಲಿಂದ.
ಬಸ್ ಪೂರ್ತಿ.
ಎಷ್ಟು ಟ್ರಾಫಿಕ್ ಇದೆ ನೋಡು, ಫ್ರೆಶ್ ಇದೆ ನೋಡು. Pykara water falls, Pykara water falls, ಇದೇ ಪೈಕಾರ ವಾಟರ್ ಫಾಲ್ಸ್, ಇದೇ ಪೈಕಾರ ವಾಟರ್ ಫಾಲ್ಸ್ ವ್ಯೂ. ಇಷ್ಟೇ, ನೀರಿಲ್ಲ. ಇನ್ನೂ ಕೆಳಗಡೆ ಹೋಗ್ಬೇಕಾ? Photo section. Pykara water falls, Ooty.
ಬರಲ್ಲ ಬರಲ್ಲ ಅಂತ ಕೆಳಗೆ ಏನ್ ಮಾಡೋದು? ಅಲ್ಲೇ ಮೇನ್ ಇರೋದು.
ಇನ್ನೂ ಎಷ್ಟು ಹೋಗ್ಬೇಕಣ್ಣ?
ಬೇಡ.
ಬಾ.
ಇನ್ನೂ ನಡಿಬೇಕು, ನಡೆಯೋದೇ ದೊಡ್ಡದು. ಇದೇ ಪಾಯಿಂಟ್, ಇಲ್ಲಿಂದ ನೋಡ್ಬೇಕು. ಆ್ಯಕ್ಚುಲಿ ಮಳೆ ಇರ್ಬೇಕಿತ್ತಲ್ಲ.
ಚೆನ್ನಾಗಿ ಎಷ್ಟು ಸ್ಪೀಡಾಗಿ ಬೀಳ್ತಿದೆ ಇದು.
ಹಾಂ, ಈಗ ವಾಟರೇ ಇಲ್ಲ.
ನಾವು ಸಂಜೆ ಮೇಲೆ ವಾಟರ್ ಇದ್ರು ಎಷ್ಟು ಸ್ಪೀಡಾಗಿ.
ಹಾಂ, ಅಟ್ಲೀಸ್ಟ್ ಸಾಯಂಕಾಲ ಬಂದಿದ್ದಿದ್ರು.
ಸಂಜೆ ಮೇಲೆ ಬಂದಿದ್ರೆ ಚೆನ್ನಾಗಿದೆ ಮಂಜಿಗೆ.
ಇದೇ ಪೈಕಾರ ವಾಟರ್ ಫಾಲ್ಸ್. ಬರೀ ನಡಿಯಕ್ಕಿದೆ ಅಮ್ಮ, ಎಷ್ಟು ಟಯರ್ಡ್ ಆಗುತ್ತೆ. ಇತ್ತು ಪೈಕಾರ ಫಾಲ್ಸ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತಾ?
ಒಣಗೋಗಿತ್ತು.
ತಾತ ಹರಿತಿರ್ತಾನೆ.
ಅಷ್ಟೇ ಹರಿತಾ ಇತ್ತು.
ಟಯರ್ಡ್, ಬರೀ ವಾಕಿಂಗ್ ನಡೆದು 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 ಸಾಕಾಗೋಯ್ತಪ್ಪ ದೇವರೇ.
ಕ್ಯಾರೆಟ್ ಕೊಡೋದು.
ಹೇಗಿತ್ತ ಮಿಕ್ಕ? ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ? ಅಲ್ಲಿ ಎಂಥದ್ದು ಇಲ್ಲ, ನೀರೇ ಇಲ್ಲ ಅಲ್ಲಿ. ಮಳೆಗಾಲದಲ್ಲಿ ಅಲೌಡ್ ಮಾಡಲ್ವಾ?
ಮಾಡ್ತಾರೆ, ಇಲ್ಲಿ ಯಾರು ಬರಲ್ಲ ಮಳೆಗಾಲ.
ಹೊರಟ್ವಿ. ನೆಕ್ಸ್ಟ್ ಈಗ ಎಲ್ಲಿ?
ಇಲ್ಲಿ ಫಿಲಮ್ ಇದೈತಲ್ಲ, ಅಲ್ಲಿ ಹತ್ಬೇಕು ಬಾ.
ಅಲ್ಲಿ ಬೇಡಣ, ಅಲ್ಲಿನೂ ಹತ್ಬೇಕು. ಯಾರು ಟ್ರಕ್ಕಿಂಗ್ ಮಾಡ್ತಾರೆ?
ಇದು ಎಲ್ಲ ಕಡೆ ಹತ್ಬೇಕಮ್ಮ.
ಇಲ್ಲ, ರೋಸ್ ಗಾರ್ಡನ್ ಎಲ್ಲ ಇದೆ ಅಲ್ಲ, ಅಲ್ಲಿ ಹೋಗೋಣ.
ಅಲ್ಗೋ
ರೋಸ್ ಗಾರ್ಡನ್ ಹೋಗೋಣ.
ಟೀ ಎಸ್ಟೇಟ್ ಎಲ್ಲ ನೋಡು.
ಟೀ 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 ಕಲಿ.
ಟೀ ಪ್ಲಾಂಟೇಶನ್ ಏನದು? ಟೀ ಪ್ಲಾಂಟೇಶನ್ ಬಿಸಿಲಿದ್ರು ಚಳಿ ಮೂಗಿಂದೆಲ್ಲ ಇಳಿತಿದೆ.
14.
14 ಕಿಲೋಮೀಟರಾ?
ಒಂದು ನಾಲ್ಕು ಹತ್ರನೇ ಇದೆ.
ಯಾವುದು?
ಹೋಗಿ ಅದು 27. ಒಂದು ಇಲ್ಲೇ ಇದೆ ಫೋಟೋಗ್ರಫಿ ಪ್ಲೇಸ್.
ಫೋಟೋಗ್ರಫಿ ಪ್ಲೇಸ್ ಬೇಡ, ಅಲ್ಲಿನೂ ಟ್ರಕ್ಕಿಂಗ್ ಹೋಗ್ಬೇಕು. Tea plantation.
ಅದೇ tea plantation, photography place, 14.
Lunch time.
ಇವಾಗ ಕೋತಿಗಳು ಬರ್ಬೇಕು. ಕೋತಿಗಳು ಬರಲ್ಲ ಇವಾಗ.
ಹೌದಲ್ಲ, ಬರಲ್ಲ ಇಲ್ಲಿ ಇಲ್ಲ.
ಕೋತಿಗಳಿರೋ ಕಡೆ ನಿಲ್ಸೋಣ.
ಏ ಬೇಡ ಬರ್ರಿ, ಆಮೇಲೆ ನಮ್ಮ
ನೇಚರ್ ಪ್ಲಸ್ ಊಟ
ಏ ಕೋತಿ ಬಂತು.
ಹ್ಮ್ ಹ್ಮ್ ಹ್ಮ್
ಊಟ ಊಟ ಚಿತ್ರಾನ್ನ.
ಈ ಕರಿಬೇಡ್ರಿ.
ನಮಗೂ ತಿನ್ನಕ್ ಬಿಡಲ್ಲ ಮರಿ.
ಚೆನ್ನಾಗಿ ಊಟ ಮಾಡ್ತಾ ಇದ್ದಾರೆ. ಈಗ ತಕೊಂಡೋಗಿ ಅದ್ರ ಮಗುಗೆ ಕೊಡುತ್ತೆ ಅದು.
ಬಂದ್ರ ಕೋತಿಗಳ ನಾವು ಕೊಡ್ತಾ ಇದೀವಿ, ನೀವು ಯಾಕೋ ಬರಕ್ ಕೇಳ್ತಿಲ್ಲ.
ನೋಡು ಅಲ್ಲಿ ನೋಡಲ್ಲಿ ಅದ್ರ ಮಗು ಕೊಡುತ್ತೆ.
ನಾನ್ ಕೊಡ್ಬೇಕು ಕೋತಿಗೆ.
ಅಲ್ಲಿ ಹಾಕ್ ಸುಷ್ಮಿತಾ, ಅದ್ ಕೈಗೆ ಬಂದು ತಕೊಳ್ಳಲ್ಲ, ಹೆದ್ರುಕೊಂಡು ಹೋಗ್ತಾ ಇದ್ದಾವೆ ಪಾಪ.
ಬರೀ ಬರೀ ಟೈಮ್ ಬರಮ್ಮ.
ಟಾಟಾ ಟಾಟಾ ಬಾಯ್. ಹೋಗಿ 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 ಹೋಗಿ, ಬಾಯ್ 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 ಬಾಯ್. ನನ್ಗೆ ನಂಬಿಕೆ ಇದೆ ನೀವು ಬಿಟ್ಟು ಹೋಗಲ್ಲ ಅಂತ, ನಂಗೆ ನಂಬಿಕೆ ಇದೆ. ಎಸ್, ನೆಕ್ಸ್ಟ್ ಲೊಕೇಶನ್ ಪೈನ್ ಫಾರೆಸ್ಟಿಗೆ ಬಂದ್ವಿ. ಈ ಥರ ಇದೆ ಅಪ್ಪ, ಈ ಥರ ಇದೆ ಪೈನ್ ಫಾರೆಸ್ಟ್ ವ್ಯೂ. ಅಲ್ಲಿ ವಾಟರ್ ವ್ಯೂ ಇದೆ, ಅಲ್ಲಿ ತನಕ ಹೋಗಿ ಬರೋಣ. ಹೋಗೋದು ಹೇಗೆ ಹೋಗ್ಬೋದು, ಹತ್ಕೊಂಡು ಬರೋದೈತೆ ಆಮೇಲೆ ಹಬ್ಬ. ಸೊ ನೆಕ್ಸ್ಟ್ ಲೊಕೇಶನ್ ಬಂದಿದ್ವಿ ಚಾಕ್ಲೇಟ್ ಫ್ಯಾಕ್ಟ್ರಿ. ಒಂದ್ಸತಿ ವಿಸಿಟ್ ಕೊಟ್ಟು ಬರೋಣ ಅಂತ.
ಏ ಕಾರ್ ಕಣೆ.
ರೋಸ್ ಗಾರ್ಡನ್ ಕ್ಲೋಸ್, ಅದೇ ಕ್ಲೋಸ್ ಆಗಿದೆ.
ಫಸ್ಟ್ ವಿಡಿಯೋ ಮಾಡಿ ತೋರಿಸ್ಬಿಡು.
ಅಲ್ಲ, ಅವರು ಗೂಗಲಲ್ಲಿ
ಒಂದು ಪಾಯಿಂಟ್ ಟ್ಯಾಂಟುಗಳು ಕಾಲೆ ಕಡ್ತೆ ಕಾಲೆ ಕಡ್ತೆ ಸತಿ
ಹೋಗಿ ವಾಪಸ್ ಬಂದಿದ್ದಾಯ್ತು. ಅಲ್ಲ, ಅಲ್ಲಿ ಗೂಗಲಲ್ಲಿ 10 o'clock ತನಕ ಅಂತೇಳಿ ಓಪನ್ ಇದೆ ಅಂತ ಹೇಳಿಟ್ಟಿದ್ದಾರೆ, 10 PM ಅಂತ. ನೋಡಿದ್ರೆ ಇಷ್ಟು ಬೇಗ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಕತ್ಲೆಲ್ಲಿ ಹೋದ್ರೆ ಅಂತ ಕಾಣೋದು ಇಲ್ಲ. ಸೊ ನಾಳೆ ಬೆಳಿಗ್ಗೆ ಹೋಗೋಣ. ಹಾಂ,
ಸ್ಟ್ರೈಟ್ ಓಪನ್
ಹಾಂ, ಸ್ಟ್ರೇಟ್ ಸ್ಟ್ರೇಟ್.
ಈಗ ಮಸಾಲೆ ಪುರಿ ತಿನ್ನೋಕೆ ಕರ್ಕೊಂಡು ಹೋಗ್ಬೇಕು.
ಟೈಮ್ ತಾಂತೀವಿ ಮಸಾಲೆ ಪುರಿ ಹೆಂಗಾದ್ರೂ ಮಾಡಿದ್ರೆ ರಾಂಗ್ ಫುಡ್.
ಹಾಂ, ಪರವಾಗಿಲ್ಲ.
ಹ್ಞೂ.
ವ್ಯೂ ವಾವ್, ಬಿಳಿ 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 ಬಿಳಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ
ಇದೇನು ಕಾರ್ಗಳು ಇಷ್ಟ ನಿಂತಿದೆ? ಬೊಟಾನಿಕಲ್ ಪಾರ್ಕ್
ನೋಡು.
ಇರಬೇಕು.
ವಾವ್, ಏನದು?
ಯಾವುದೋ ಫಂಕ್ಷನ್ ಇದೆ.
ಕನ್ವೆನ್ಷನ್ ಹಾಲ್ ಅನ್ಕೊಂತೀನಿ. ಹೌದು.
ಅಮಿತ್ ಮುಖರ್ ಲೆಫ್ಟ್ ಡೌನ್.
ಮಾಡು. ಇದು ಕಿಚನ್ ನಮಗೆ ಅವ್ರು ಕೊಟ್ಟಿದ್ದು. ಮಟನ್ ಮಾಡಬೇಕು ಈಗ. ಏನು ಚಳಿ ಹೊರಗಡೆ. ಮಟನ್ನು ನೈಟ್ ಊಟಕ್ಕೆ ಮಟನ್ ಸಾರು, ಕೋರಿ ರೊಟ್ಟಿ, ಆಮೇಲೆ ಅನ್ನ. ಈಗ ರೆಡಿ ಮಾಡಬೇಕು. ಯಾಕಂದರೆ ಇಲ್ಲಿ ಊಟ ಒಂಚೂರು ಚೆನ್ನಾಗಿಲ್ಲ. ನಿನ್ನೆ ಮಧ್ಯಾಹ್ನ ಇಲ್ಲಿ ಬಂದು ಅಲ್ಲಿ ಊಟಕ್ಕೆ ಹೋಗಿದ್ವಿ. ಯಪ್ಪಾ ದೇವ್ರೇ.
ಇದು ಹಾಕ್ಬೇಕಾ?
ಸ್ವಲ್ಪ ತಡಿ.
ಕಟ್ ಮಾಡ್ಬೇಕು ನೀನೇ ಚಾಕು ಅಲ್ಲಿ.
ಅಣ್ಣ ಇಲ್ಲಿಟ್ಟು ಮಾಡು, ನಿನ್ನ ವೀಡಿಯೋ ಬರಲ್ಲ ಬಿಡು. ನೀ ತಲೆ ಕೆಡ್ಸ್ಕೊ. ಮಟನ್ ಸಾರು, ಮಟನ್ ಸಾಂಬಾರ್ ರೆಡಿ. ಬಿಸಿ ಬಿಸಿ ಸಾಂಬಾರ್, ಕೋರಿ ರೊಟ್ಟಿ ತಿನ್ನೋಣ. ಮಟನ್ ಸಾರು, ಕೋರಿ ರೊಟ್ಟಿ. ಏ ಏ ಏನು ಅಷ್ಟು ಪೀಸ್ ಹಾಕ್ತಿದ್ಯಾ?
ಮಾಡಿದವಳು ತಿನ್ನು ಮತ್ತೆ. ಮಾಡಿದೆ ತಾನೆ, ತಿನ್ನು.
ಸಾಂಬಾರು ಹಾಕೊಂಚೂರು, ಸಾಂಬಾರು ಹಾಕೊಂಚೂರು. ಚೆನ್ನಾಗಿದೆಯಾ? ಚೆನ್ನಾಗಾಗಿದೆಯಾ? ಹ್ಞೂ, ನಿಂಗೆ ಕೇಳ್ತಾ ಇರೋದು ಅಮಿ ಡಿಸೋಜ. ಚೆನ್ನಾಗಾಗಿಲ್ಲ, ಅದಕ್ಕೆ ಚೆನ್ನಾಗಾಗಿದೆ. ಚೆನ್ನಾಗಾಗಿದೆಯಾ ಅಂತ ಸುಷ್ಮಿತಾ ಚೆನ್ನಾಗಾಗಿದೆಯಾ? ಅಣ್ಣ ಚೆನ್ನಾಗಾಗಿದೆ?
ಹಾಂ, ಸೂಪರ್.
ಅಣ್ಣ ಚೆನ್ನಾಗಿದೆ? ಚೆನ್ನಾಗಿ. ಹೊರಗಡೆ ತುಂಬ ಚಳಿ ಇದೆ. ಇಲ್ಲಿ ಏನು ಗೊತ್ತಾ, ಆ್ಯಕ್ಚುಲಿ ಇದು ದೋಸೆ ಹಿಟ್ಟು ನಾಳೆ ಬೆಳಿಗ್ಗೆಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ತರಿಸಿರೋದು.
ಮನೆಯಲ್ಲಿ ಫ್ರಿಜ್ಜಲ್ಲಿ ಇಟ್ಟರೆ, ಇಲ್ಲಿ ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆಯೇ ಇಲ್ಲ, ಹೊರಗಡೆ ಇಟ್ಟರೆ ಸಾಕು, ಅಷ್ಟೊಂದು ಫಾಗ್ ಬರುತ್ತೆ, ಅಷ್ಟೊಂದು ಇದಿದೆ. ಇವತ್ತು ಆ್ಯಕ್ಚುಲಿ ಇವತ್ತು ಸ್ವಲ್ಪ ಚಳಿ ಕಮ್ಮಿ ಇದೆ. ನಿನ್ನೆ ನೋಡಬೇಕಿತ್ತು, ನಿಲ್ಲಕ್ಕಾಗ್ತಿರ್ಲಿಲ್ಲ, ಫಾಗ್ ಒಳಗಡೆ ಬರ್ತಾಯಿತ್ತು ಅಮ್ಮ. ಎಸ್, ಊಟ ಆಯಿತು, ಈಗ ಮಲ್ಗೋದು. ಇವತ್ತು ಚೆನ್ನಾಗಿತ್ತು, ಆಲ್ಮೋಸ್ಟ್ ಪ್ಲೇಸಸ್ ಹೋಗಿದ್ವಿ. ಇನ್ನು ರೋಸ್ ಗಾರ್ಡನ್ ಹೋಗಿದ್ವಿ. ರೋಸ್ ಗಾರ್ಡನ್ ಕ್ಲೋಸ್ ಆಗಿತ್ತು ನಾವು ಹೋಗೋಷ್ಟೊತ್ತಿಗೆ, 6:30 ಆಗಿತ್ತು. ಬಟ್ ಗೂಗಲಲ್ಲಿ ಕೊಟ್ಟಿದ್ರು 10 ತನಕ ಓಪನ್ ಇದೆ ಅಂತ. ಬಟ್ ಅಲ್ಲಿ ಹೋದಾಗ ಅವ್ರು ಹೇಳಿದರು ಇಲ್ಲ ಕ್ಲೋಸ್ ಆಗಿದೆ ಅಂತ. ಸೊ ಟೀ ಪ್ಲಾಂಟೇಶನ್, ಆಮೇಲೆ rose garden, botanical garden something ಏನೋ ಇದೆ, ಅದು 3 ಪ್ಲೇಸಸ್ ನಾಳೆ ಹೋಗೋಣ ಅಂತ ಇದ್ದೀವಿ. ಸೊ ಈಗ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Please subscribe to Nishmitha Furtado YouTube channel. Thank you for watching.